ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಮತ್ತು ನಮ್ಮ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಜನರೇಟ್ ಆದಂಥ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಫೇಸ್ಬುಕ್, ಟ್ವಿಟರ್, ವಾಟ್ಸಪ್, ಗೂಗಲ್ ಮತ್ತು ಬ್ಲಾಗ್ಗಳ ಮುಖಾಂತರ ಕಳುಹಿಸಿ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube ಚಾನಲ್. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನೀವು ನಿಮ್ಮ ಮೊಬೈಲ್ಗೆ ಬರ್ತಿರ್ತಕ್ಕಂಥ ಅನ್ವಾಂಟೆಡ್ ಕಾಲ್ಗಳನ್ನು ಅಥವಾ ಯಾವುದೋ ಅನ್ನೋನ್ ನಂಬರಿಂದ ಬರ್ತಿರ್ತಕ್ಕಂಥ ಕರೆಗಳನ್ನು ಬರ್ದಲ್ಲೇ ಇರೋ ಥರ ಮಾಡೋದು ಹೇಗೆ? ನಿಮಗೆ ನಿಮ್ಮ ಫೋನಲ್ಲಿ ಸೇವ್ ಆಗಿರುವಂಥ ನಂಬರ್ಗಳು ಬಿಟ್ಟು ಬೇರೆ ಯಾರೋ ಹೊರಗಡೆಯಿಂದ ಫೋನ್ ಕಾಲ್ನ ಮಾಡ್ದಲ್ಲೇ ಇರೋ ಥರ ತಡೆಗಟ್ಟೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ, ಇವತ್ತು ನಾನು ನಿಮ್ಮ ಮೊಬೈಲ್ಗೆ ಬರ್ತಿರ್ತಕ್ಕಂಥ ಅನ್ನೋನ್ ನಂಬರಿನ ಕಾಲ್ಗಳನ್ನು ಯಾವ ರೀತಿ ಬರ್ದಲ್ಲೇ ಇರೋ ಥರ ಮಾಡೋದು ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ, ನಾನು ಲಾಸ್ಟ್ ಟೈಮ್ ನಿಮ್ಗಾಲೇ ತೋರಿಸಿದ್ದೆ, ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಸಿ ಎಮ್ ಸೆಕ್ಯೂರಿಟಿ ಅನ್ನುವಂಥ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಈಗ ಆಲ್ರೆಡಿ ಎರಡು ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಾನು ಸಿ ಎಮ್ ಸೆಕ್ಯೂರಿಟಿನ ಗೂಗಲ್ ಪ್ಲೇ ಸ್ಟೋರಲ್ಲಿ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ. ಸೊ ಹಂಗಾಗಿ ಡೈರೆಕ್ಟಾಗಿ ಪ್ರೊಸೀಡ್ ಆಗ್ತಿದ್ದೀನಿ. ಸಿ ಎಮ್ ಸೆಕ್ಯೂರಿಟಿ ಆ್ಯಪ್ನ ಓಪನ್ ಮಾಡಿ. ಈ ಒಂದು ಸಿ ಎಮ್ ಸೆಕ್ಯೂರಿಟಿ ಆ್ಯಪಿಂದ ನಿಮಗೆ ಬರ್ತಿರ್ತಕ್ಕಂಥ ಅನ್ನೋನ್ ನಂಬರಿನ ಕರೆಗಳನ್ನು ನಿಲ್ಲಿಸ್ಬೋದು. ಅದು ಹೇಗೆ ಅಂದರೆ, ನೋಡಿ ಇಲ್ಲಿ ಕಾಣುತ್ತಲ್ಲ ತ್ರಿಬಲ್ ಡಾಟು, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೀವು ಕಾಲರ್ I D and blocking ಅನ್ನೋದನ್ನು ಚೂಸ್ ಮಾಡಿ. ಇದನ್ನು ನೀವು ಚೂಸ್ ಮಾಡಿದಾಗ ಏನು ಬರುತ್ತೆ ಅಂದರೆ, ಮೊದಲನೇದಾಗಿ ನೋಡಿ ಇಲ್ಲಿ ಫ್ರೀ ಕಾಲ್ಸು, ಈ ಕಡೆ ಸೈಡಲ್ಲಿ ಬಂದರೆ ಫ್ರೀ ಕಾಲ್ಸ್ನ ತೋರಿಸುತ್ತೆ. ಆ ನಂತರ ಈ ಕಡೆ ಲಾಸ್ಟಲ್ಲಿ ಬ್ಲಾಕ್ ಲಿಸ್ಟು, ನೀವು ಯಾರನ್ನು ಇನ್ನೂ ಬ್ಲಾಕ್ ಮಾಡಿಲ್ಲ. ಮಧ್ಯಕ್ಕೆ ಬಂದರೆ ಕಾಲ್ ಹಿಸ್ಟ್ರಿ, ನೀವು ಯಾರ್ಯಾರಿಗೆ ಕಾಲ್ ಮಾಡಿದ್ರೋ ಆ ಕಾಲಿನ ಹಿಸ್ಟ್ರಿಯನ್ನು ಇಲ್ಲಿ ತೋರಿಸುತ್ತೆ. ಇವಾಗ ಬರ್ ಅನ್ನೋನ್ ನಂಬರ್ಸಿನ ಕರೆಗಳನ್ನ ಬರ್ದಲ್ಲೇ ಇರಬೇಕು ಅಂದರೆ ಏನು ಮಾಡಬೇಕಂದ್ರೆ, ನೀವು ಈ ಬ್ಲಾಕ್ ಲಿಸ್ಟ್ಗೆ ಹೋಗ್ಬಿಟ್ಟು ಇಲ್ಲಿ all calls in selected time period ಅನ್ನೋದನ್ನು ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೀವು ಪ್ರೈವೇಟ್ ನಂಬರ್ಸ್ ಅನ್ನೋದನ್ನು ಆನ್ ಮಾಡಿ. Okay, next non contact list ಅಂದರೆ ನಿಮ್ಮ ಫೋನಲ್ಲಿ ನೀವು ಯಾರ್ಯಾರ ಹೆಸರನ್ನ ಸೇವ್ ಮಾಡಿರಲ್ವೋ ಅನ್ನೋನ್ ನಂಬರ್ ಆಗಿರುತ್ತಲ್ಲ ಆ ಕಾಲ್ಗಳನ್ನ ಇದು ಚೂಸ್ ಮಾಡಿ. ನೆಕ್ಸ್ಟು ಇಂಟರ್ನ್ಯಾಷನಲ್ ಕಾಲ್ಸ್ ಅಂದರೆ ಕಾಲು ನಿಮಗೆ ಪ್ಲಸ್ ಟೂ ಟೂ ಅಂತನೋ ಇಲ್ಲ plus one one three five ಅಂತನೋ ಸ್ಟಾರ್ಟ್ ಆಗುತ್ತೆ ನೋಡಿ, ಹಂಗೆ ಇಂಟರ್ನ್ಯಾಷನಲ್ ಕಾಲ್ಸು, ಆ ಥರದ ಕಾಲ್ನ ಕೂಡ ಇಲ್ಲಿ ಬ್ಲಾಕ್ ಮಾಡಿ. ಮತ್ತು ಪರ್ಟಿಕ್ಯುಲರ್ಲಿ ನಿಮ್ಗೆ ಯಾರಾದರೂ ಒಬ್ಬ ವ್ಯಕ್ತಿ ಕಾಲ್ ಮಾಡ್ತಿದ್ದಾನೆ, ಆ ನಂಬರಿಂದ ಪರ್ಟಿಕ್ಯುಲರ್ಲಿ ನಿಮಗೆ ಬರೋದು ಬೇಡ ಅಂದರೆ ನೀವು ಇಲ್ಲಿ ಆ್ಯಡ್ ಕೊಟ್ಬಿಟ್ಟು ನಿಮಗೆ ಯಾವ ವ್ಯಕ್ತಿಯಿಂದ ಕಾಲ್ ಬರೋದು ಬೇಡವೋ ಆ ನಂಬರ್ನ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಮತ್ತು Numbers from S M S ಅಂದರೆ ನೀವು ಎಸ್ ಎಮ್ ಎಸ್ಸನ್ನು ಕೂಡ ಬ್ಲಾಕ್ ಮಾಡ್ಬೋದು. ಅಂದರೆ ನಿಮ್ಮ ಮೊಬೈಲ್ ಫೋನ್ಗೆ ಎಸ್ ಎಮ್ ಎಸ್ ಕೂಡ ಬರ್ದಲ್ಲೇ ಇರೋ ಥರ ನೀವು ಬ್ಲಾಕ್ ಮಾಡ್ಬೋದು. ಆ್ಯಕ್ಚುಲಿ ಮೊಬೈಲ್ ಫೋನಿಗೆ ಕಾಲ್ನ ಬ್ಲಾಕ್ ಮಾಡೋದು ತುಂಬ ಇಂಪಾರ್ಟೆಂಟು, ಎಸ್ ಎಮ್ ಎಸ್ ಏನು ತೊಂದರೆ ಆಗಲ್ಲ. ಹಾಗಾಗಿ ನಾನು ನಿಮಗಿಷ್ಟು ತೋರಿಸ್ತೀನಿ. ಓಕೆ, ನಾನು ನಿಮ್ಗೆ ಇವಾಗ ಒಂದು ನಂಬರ್ನ ಬ್ಲಾಕ್ ಮಾಡಿ ತೋರಿಸ್ತೀನಿ. ನೋಡಿ, numbers and S M S ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲೊಂದು ನಂಬರ್ ಕಾಣ್ತಾ ಇದೆ ನೋಡಿ, ಈ ನಂಬರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿ ಇಂಪೋರ್ಟ್ ಅಂತ ಕೊಟ್ಟರೆ ಆ ನಂಬರು ಆ್ಯಕ್ಚುಲಿ ಬ್ಲಾಕ್ ಲಿಸ್ಟಿಗೆ ಬಂದು ಇಂಪೋರ್ಟ್ ಆಗುತ್ತೆ. ಮತ್ತು ಬೇಡ, ಆ ನಂಬರ್ನ ಬ್ಲಾಕ್ ಮಾಡೋದು ಬೇಡ, ಅದರಿಂದ ಬಂದರೂ ಪರವಾಗಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ಇಲ್ಲಿರ್ತಕ್ಕಂಥ ಡಿಲೀಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ನಂಬರ್ ಅಗೈನ್ ಮತ್ತೆ ಅನ್ಬ್ಲಾಕ್ ಆಗಿ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಮತ್ತು ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ.
ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.